ಹಲೋ ಹಾಯ್ ನಮಸ್ತೆ, welcome back to my YouTube channel. ನೋಡ್ರಿ, ಇವಾಗ ಬೆಳಿಗ್ಗೆ ಎದ್ದಿದ್ದೀವಿ. ಎದ್ದು ನಮ್ಮ ಅಕ್ಕ ಇಲ್ಲಿ ಉಂಡೆ ಕಡುಬು ಮಾಡ್ತಾ ಇದ್ದಾರೆ ನೋಡ್ರಿ. ಬೆಳಿಗ್ಗೆ ನಾಷ್ಟ ನಮ್ಮ ಅಕ್ಕ ಮನೆಯಲ್ಲಿ ಉಂಡೆ ಕಡುಬು ರೆಡಿ ಆಗ್ತಾ ಇದೆ. ಮಲೆನಾಡ ಸ್ಪೆಷಲ್ ನೋಡ್ರಿ ಇದು. ನೋಡಿ, ಬೇಗನೆ ಎದ್ದು ನಮಗೆ ತಿಂಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮಕ್ಕ. ಇಲ್ಲಿ ನಾಷ್ಟ ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ನಮ್ಮಕ್ಕ ಎಲ್ಲರಿಗೂ ಟೀಗಿಟ್ಟಿದ್ದಾರೆ ನೋಡಿ. ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ಬರ್ರಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಲಾಗಲ್ಲಿ ಏನು ಸ್ಪೆಷಲ್ ಅಂತೇಳಿ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡ್ರಿ, ನಿನ್ನೆ ಟೂರ್ ಹೋಗಿ ಬಂದ್ವಿ. ಇಲ್ಲಿ ಇಷ್ಟೊಂದು ರಾಶಿ ಬಟ್ಟೆ ಇದೆ. ಇದೆಲ್ಲ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಇಲ್ಲಿ ಆಲ್ರೆಡಿ ಒಂದು ಲೋಡ್ ಓಡ್ತಾ ಇದೆ ಮಿಷಿನ್ನು. ನಮ್ಮ ಅಕ್ಕ ಹಾಕಿದ್ದಾರೆ ಇದು. ಅವ್ರದ್ದೊಂದು ಜೊತೆ ಅವ್ರದ್ದು ಒಂದು ಲೋಡ್ ಬಟ್ಟೆ ಇಲ್ಲಿ ಆಲ್ರೆಡಿ ಮಿಷಿನ್ಗೆ ಹಾಕಿದ್ದಾರೆ. ಇಷ್ಟು ಬಟ್ಟೆ ನಮ್ಮದು ನೋಡ್ರಿ. ಇವಾಗ ಇದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಒಂದು ರಾಶಿ ಬಟ್ಟೆ ಇದೆ. ನಮ್ಮ ಅಕ್ಕ ಮನೆಯಲ್ಲಿ ಉಂಡೆ ಕಡುಬು ರೆಡಿ ಇದೆ. ಉಂಡೆ ಕಡುಬು ಮತ್ತು ಚಟ್ನಿ ರೆಡಿ ಇದೆ ನೋಡಿ. ಇವಾಗೆಲ್ಲರೂ ಬೆಳಿಗ್ಗೆಯ ನಾಷ್ಟ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಸ್ಪೆಷಲ್ ಉಂಡೆ ಕಡುಬು, ಮಲ್ನಾಡ್ ಸ್ಪೆಷಲ್ ಉಂಡೆ ಕಡುಬು. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾಷ್ಟ ಹಾಕೊಂಡ್ಬಂದಿದ್ದೀನಿ. ಹೊರಗಡೆ ಕುತ್ಕೊಂಡಿದ್ದೀನಿ. ಎಲ್ಲ ಒಳಗಡೆ ಇದ್ದಾರೆ. ನಾನು ಮಾತ್ರ ಈ ಒಂದು ಗಿಡಗಳ ಮಧ್ಯೆ ಕುತ್ಕೊಂಡು ನಾಷ್ಟ ಮಾಡ್ತಾಯಿದ್ದೀನಿ ನೋಡ್ರಿ. ಸುತ್ತಲೂ ಎಷ್ಟು ಚೆಂದ ಐತೆ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಬಟ್ಟೆ ವಾಶ್ ಮಾಡಿ ಹಾಕಿದ್ವಿ ಆವಾಗಲೇ. ಇನ್ನೂ ಮಿಷಿನಲ್ಲಿ ಓಡ್ತಾ ಇದೆ. ಇಲ್ಲೊಂದು ರೌಂಡ್ ಹಾಕಿದ್ದಾರೆ ನೋಡ್ರಿ. ನಾಷ್ಟ ಮಾಡ್ತಾಯಿದ್ದೀವಿ, ಉಂಡೆ ಕಡುಬು ಮತ್ತು ಚಟ್ನಿ. ಬರ್ರಿ ನಾಷ್ಟ ಮಾಡೋಣ ಎಲ್ಲರೂ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಕ್ಕ ಮನೆ ಹತ್ರ ಯಾವ ಥರ ಇದೆ ಪ್ಲೇಸ್ ಅಂತ ತೋರಿಸ್ತಾ ಇದ್ದೀನಿ. ಸುತ್ತು ಗಿಡ ಇದಾವೆ ನೋಡ್ರಿ. ಇಲ್ಲೆಲ್ಲ ಸುತ್ತಲೂ ಗಿಡಗಳು ನೋಡ್ರಿ. ಅಲ್ಲಿ ಕಾಣಿಸುತ್ತೆ ಮನೆ. ಈಗ ಇಲ್ಲಿ ಒಂದು ಮನೆ ಇದೆ. ಅಲ್ಲಿ ರೆಸಾರ್ಟ್ ಮಾಡಿದ್ದಾರೆ ಇವ್ರ, ನಮ್ಮ ಅಕ್ಕ ಅವ್ರ ರಿಲೇಷನ್ನೇ ರೆಸಾರ್ಟ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಅಕ್ಕ ಮನೆ ನೋಡ್ರಿ. ದೂರದಿಂದ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇಲ್ಲ ನೋಡ್ರಿ, ಅಲ್ಲಿ ನಮ್ಮ ಮಾಮ ಅವ್ರು ನಾಷ್ಟ ಮಾಡ್ತಾ ಇದ್ದಾರೆ ನೋಡ್ರಿ. ಮನೆ ಈ ಥರ ಇದೆ. ಒಳಗಡೆ ಮನೆ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಮಲೆನಾಡ ಮನೆ ಈ ಥರ ಇರುತ್ತೆ ನೋಡ್ರಿ. ಅವ್ರ ತೋಟದಲ್ಲೇ ಈ ಮನೆ ಇರೋದು. ಇಲ್ಲೊಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ. ಹಂಗೆ ಇಲ್ಲಿ ಒಳಗಡೆ ಹೋದರೆ ಇನ್ನೂ ಸುಮಾರು ಮನೆಗಳಿದ್ದಾವೆ. ಈ ಕಡೆ ಹೋದರೆ ಈ ಕಡೆಗೂ ಮನೆಗಳಿದ್ದಾವೆ. ಸ್ವಲ್ಪ ದೂರ ದೂರ ಅಂದರೆ ಮನೆಗಳಿರೋದು ನೋಡ್ರಿ. ಸುತ್ತಲೂ ಕಾಡು, ಕಾಡು ಅಂದರೆ ಗಿಡ, ತೋಟ ಇದೆ ಸುತ್ತ. ಗಿಡಗಳ ಮಧ್ಯದಲ್ಲಿ ಮನೆ ಇದೆ ನೋಡ್ರಿ. ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ ಮಸ್ತ್ ಐತಿ. ಇಲ್ಲೇನು ಅಡಿಕೆ ಗಿಡ ಕಾಣಿಸ್ತಾ ಇದ್ದಾವೆ ನೋಡ್ರಿ ಹಿಂದ್ಗಡೆ. ಅವ್ರದ್ದು ಇದು ತೋಟ, ಇದು ಅಡಿಕೆ ಬೆಳೀತಾರೆ ಅವರು. ಅಡಿಕೆ ತೋಟ ಇದೆ ಅವ್ರದ್ದು.
ನೋಡ್ರಿ, ಈ ಥರ ಇದೆ ವಾತಾವರಣ ಅವ್ರ ಮನೆ ಹತ್ರ. ತುಂಬ ಚೆನ್ನಾಗಿದೆ ವಾತಾವರಣ. ಫ್ರೆಂಡ್ಸ್ ನೋಡ್ರಿ, ಇವಾಗ ಮುಂದೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಅಲ್ಲಿ ಮುಂದೆನೂ ಮನೆಗಳದಾವ, ತೋರಿಸ್ತೀನಿ. ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿ ಮನೆಗಳದಾವ, ಬಟ್ ಅಲ್ಲಿ ಅವ್ರ ಮನೆಯಲ್ಲಿ ನಾಯಿ ಐತೆ ಅನ್ಸುತ್ತಾ. ಬರ್ರಿ ತೋರಿಸ್ತೀನಿ ಹೆಂಗೈತೆ ಅಂತ. ಮನೆ ತುಂಬ ದೂರ ಇದೆ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ದೂರ ನನಗೆ ಹೋಗೋಕ್ಕಾಗಲ್ಲ. ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡ್ರಿ. ಮನೆಗಳು ಇನ್ನೂ ಒಳಗಡೆ ಹೋಗಬೇಕು ನೋಡ್ರಿ. ಹಿಂಗೆಲ್ಲ ರೋಡ್ ಐತೆ, ಹಿಂಗೆ ಹೋದರೆ ಅಲ್ಲಿ ಒಳಗಡೆಯಿಂದ ಹೋದರೆ ಅಲ್ಲಿ ಮನೆಗಳು, ಅಲ್ಲಿ ಒಂದು ಮನೆಗಳು, ಅಲ್ಲಿ ಒಂದು ಮನೆ, ಇಲ್ಲಿ ಒಂದು ಮನೆ, ದೂರ ದೂರ ಇದ್ದಾವೆ ಮನೆಗಳಲ್ಲಿ ನೋಡ್ರಿ. ಇಲ್ಲಿ ಗಿಡಗಳು ಎಷ್ಟು ಚಂದ ಇದ್ದಾವೆ. ಸೂರ್ಯ ಬಂದಿದ್ದಾನೆ. ಬರ್ರಿ ಇವಾಗ ಮನೆಗೆ ಹೋಗೋಣ. ಫ್ರೆಂಡ್ಸ್ ನೋಡ್ರಿ, ಇವರೆಲ್ಲರೂ ಈ ಥರ ರೆಡಿ ಆಗಿದ್ದಾರೆ ನೋಡ್ರಿ. ಇವಾಗ ನಾವು ಹೋಗ್ತಿದ್ದೀವಿ ಹುಂಚಾಗೆ. ಹುಂಚಲ್ಲಿ ಒಂದು ದೇವಸ್ಥಾನ ಇದೆ, ಅದಕ್ಕೆ ದೇವಸ್ಥಾನ ತೋರಿಸ್ತೀನಿ ಅಂತೇಳಿ ನಮ್ಮ ಅಕ್ಕ ಕರ್ಕೊಂಡು ಹೊಂಟಿದ್ದಾಳೆ. ಎಲ್ಲರೂ ಹೋಗ್ತಾ ಇದೀವಿ ನೋಡ್ರಿ. ಬರ್ರಿ ಇವಾಗ ಹುಂಚ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ. ದೇವಸ್ಥಾನ ಹೆಂಗೈತೆ ಅಂತ ತೋರಿಸ್ತೀನಿ. ಎರಡು ಗಂಟೆ, ಎಷ್ಟು ಗಂಟೆಗೆ ಕ್ಲೋಸು? ಎಷ್ಟು ಗಂಟೆಗೆ ಕ್ಲೋಸು? ನೋಡ್ರಿ, ದೇವಸ್ಥಾನ ಎರಡೂವರೆ ಕ್ಲೋಸ್ ಅಂತ. ಇವಾಗ ಒಂದೂವರೆ ಆಗಿದೆ. ನಾವು ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬರ್ರಿ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ. ದೇವಸ್ಥಾನ ಹೆಂಗೈತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ನಾವು ಇವಾಗ ಇದೇ ಬಸ್ಸಲ್ಲಿ ಇಳ್ಕೊಂಡು ಬಂದ್ವಿ. ಇವಾಗ ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡ್ರಿ, ಇದೇ ದೇವಸ್ಥಾನ. ಬರ್ರಿ ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ಸಿಗ್ತೀನಿ, ಅಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ಈ ಥರ ಇದೆ ನೋಡ್ರಿ. ನಮ್ಮಮ್ಮ ಬರ್ತಾ ಇದ್ದಾರೆ ನೋಡ್ರಿ. ಇದು ಜೈನ ಮಠ ಅಂತ ಏನು ಬರೆದಿದ್ದಾರೆ, ಜೈನರ ಮಠ ಅಂತ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಬುದ್ಧಂದು ವಿಗ್ರಹಗಳು ಹಾಕಿದ್ದಾರೆ ಇಲ್ಲಿ. ದೇವಸ್ಥಾನ ನೋಡ್ರಿ ಎಷ್ಟು ಚೆನ್ನಾಗೈತಿ. ಇದೇ ನೋಡ್ರಿ ದೇವಸ್ಥಾನ, ಹುಂಚಾದಲ್ಲಿರುವಂಥ ಒಂದು ಜೈನ ಮಠದ ದೇವಸ್ಥಾನ ಇದು. ಇಲ್ಲಿ ಬಂದಿದ್ದೀವಿ ನೋಡ್ರಿ, ಇದೇ ದೇವರು. ಒಳಗಡೆ ಫೋನ್ ಅಲವಿಲ್ಲ, ಅದಕ್ಕೆ ದೂರಿಂದ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಬುದ್ಧನ ವಿಗ್ರಹ ಇದೆ. ಇಲ್ಲಿ ಒಳಗಡೆನೂ ಬುದ್ಧನ ವಿಗ್ರಹ ಇದೆ ನೋಡಿ. ಫೋನ್ ಅಲೋ ಇಲ್ಲ ಅಂತೆ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ದೇವಸ್ಥಾನ ನೋಡ್ರಿ ನಾವು ಬಂದಿರೋದು. ದೇವಸ್ಥಾನ ನೋಡ್ರಿ, ಒಳಗಡೆ ಈ ಥರ ಇದೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಸೇವೆ ಕೌಂಟರ್ ಇದಾವೆ ನೋಡ್ರಿ. ಸುತ್ತಲೂ ಈ ಥರ ಇದೆ ದೇವಸ್ಥಾನ. ಅಭಿಷ್ಟ ಪ್ರಸಾದ ಭವನಕ್ಕೆ ದಾರಿ ಅಂತೆ ನೋಡ್ರಿ. ಇಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇದೆ. ಅದಕ್ಕೆ ಇವಾಗ ದೇವ್ರ ದರ್ಶನ ಆಯಿತು, ಇವಾಗ ಪ್ರಸಾದ ತಗೊಳ್ಳೋಣ ಅಂತೇಳಿ ಒಳಗೊಂಟೀವಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಪ್ರಸಾದ ಇಲ್ಲಿ ಒಳಗಡೆ ಇದೆ. ಇಲ್ಲಿ ನಾವು ಹೋಗಿ ತಟ್ಟೆ ತಗೊಂಡು ಹಾಕ್ಸ್ಕೊಂಡು ಬರೋದು. ಇವಾಗ ಇಲ್ಲಿ ನಮ್ಮ ಅಕ್ಕ ಅವರೆಲ್ಲರೂ ಹೋಗಿದ್ದಾರೆ. ಇಲ್ಲಿ ನಮ್ಮ ಅಮ್ಮನೂ ಹೊಂಟಾರ ನೋಡ್ರಿ. ಇಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಇದೆ. ಇವಾಗ ನಾವು ಹೋಗಿ ಅನ್ನಪ್ರಸಾದ ತಗೊಂಡು ಹೋಗ್ತೀವಿ ನೋಡ್ರಿ. ಬರ್ರಿ, ಇವಾಗ ಅನ್ನಪ್ರಸಾದನ ಇಸ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಪ್ರಸಾದನ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಅನ್ನ, ಸಾರು, ಒಂದು ಪಲ್ಯ, ಮತ್ತೆ ಇದು ಪಾಯಸ, ಉಪ್ಪಿನಕಾಯಿ, ನೀರು, ಇಷ್ಟು ಪ್ರಸಾದನ ತಗೊಂಡ್ ಬಂದಿದ್ದೀನಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನೋಡಿ. ಮಲ್ಕೊಂಡೈತೆ ಆನೆ, ಸ್ನಾನ ಮಾಡತ್ತಾರ ನೋಡ್ರಿ. ಇಲ್ಲಿ ಸುತ್ತ ಯಾವ ಥರ ಇದೆ ಇದು. ಇದು ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡ್ರಿ, ಇದು ದೇವಸ್ಥಾನ. ಇವಾಗ ನಾವು ಆನೆ ನೋಡಕ್ಕಂತೇಳಿ ಬಂದಿದ್ವಿ. ಆನೆ ಇಲ್ಲಿ ಒಳಗಡೆ ಇತ್ತು, ಸ್ನಾನ ಮಾಡಿಸ್ತಾ ಇದ್ರು. ಹಾಗಾಗಿ ನೋಡ್ಕೊಂಡು ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದೇ ಆಟೋದಾಗ ಬಂದು ನೋಡ್ರಿ. ಇನ್ನು ನಮ್ಮ ಅಕ್ಕ ಇಳಿತಾ ಇದ್ದಾರೆ. ನಾವೆಲ್ಲ ಬಂದು ಮನೆ ಮುಂದೆ ಕೂತ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಅಕ್ಕ ಬಟ್ಟೆ ತೆಗಿತಾ ಇದ್ದಾಳೆ. ನಮ್ಮ ಮಾವ ಅವರು ಫೋನ್ ನೋಡ್ತಾ ಇದ್ದಾರೆ. ನಮ್ಮ ಅಕ್ಕ ಅಲ್ಲಿದ್ದಾಳೆ ನೋಡ್ರಿ. ಬಾಗಿಲು ಇನ್ನೂ ಒಳಗಡೆ ನಮ್ಮ ಮಾಮ ಅವರಿದ್ದಾರೆ, ಇನ್ನೂ ಬಾಗಿಲು ತೆಗ್ದಿಲ್ಲ ನೋಡ್ರಿ. ನಮ್ಮಮ್ಮ ಬರ್ತಾ ಇದ್ದಾರೆ
ಆಯ್ತು, ಹದಿನಾರು ನಿಮಿಷ ಆಯ್ತು.
ನೋಡ್ರಿ. ನಮ್ಮಕ್ಕ ಅಲ್ಲಿ ಬರ್ತಾ ಇದ್ದಾಳೆ.